ಇಂದು ವಿಜಯಪುರ ನಗರದ ಡಿ ದೇವರಾಜ ಅರಸು ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ನಂಬರ್ ಎರಡು ಸಾವಿರದ ಐದುನೂರ ಹದಿನೆಂಟು ಬಾಲಕರ ವಸತಿ ನಿಲಯದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಲಾಯಿತು. ಧ್ವಜಾರೋಹಣವನ್ನು ಬಿ ಎಸ್ ಅಂಗಡಿ ಅವರು ನೆರವೇರಿಸಿದರು. B S Talawar, S K Chavan, Jakrai Pujari ಮುಂತಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ಶಿವು ಸುಂಬಾಡ್, ಬಸನಗೌಡ ಹೊನ್ನೂರ್, ಸಂಜು ಕವಲಗಿ, ಭಾಗೇಶ್, ಶಿವು ಉಪ್ಪಾರ್, ಶಶಿ ಸುತಾರ್, ಅಣ್ಣರಾಯ, ಯಲ್ಲಾಲಿಂಗ ಸಾಸಾಬಾಳ್ ಮುಂತಾದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
आशीष मागे गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की जय। वंदे मातरम, वंदे।
ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಸ್ಟಾರ್ಟಿಂಗ್ ಈ ಲೈನ್ ಯಾಕೆ ಹೇಳದಪ್ಪ ಅಂತಂದ್ರೆ ಇದ್ರ ಉದ್ದೇಶ ಲಾಸ್ಟ್ ಹೇಳ್ತೇನೆ. ಇವತ್ತಿನ ದಿವಸ ಭಾರತ ಬ್ರಿಟಿಷರ ಕಪಿಮುಷ್ಟಿಯಿಂದ ಹೊರಗೆ ಬಂದು ಎಪ್ಪತ್ತೆಂಟನೇ ದಿನ, ಎಪ್ಪತ್ತೆಂಟನೇ ವರ್ಷ. ಇವತ್ತಿನ ದಿನಮಾನದೊಳಗ ಗುಲಾಮಗಿರಿಯನ್ನ ತೊಡೆದು ಹಾಕಿ ಸ್ವತಂತ್ರವನ್ನ ಪಡೆದು ನಾವು ನಮ್ಮ ಪ್ರಜಾಪ್ರಭುತ್ವವನ್ನ, ನಮ್ಮ ಪ್ರಭುತ್ವವನ್ನ ನಮ್ಮ ದೇಶದ ಮೇಲೆ ಹಿಡಿತ ಸಾಧಿಸ್ತಕ್ಕಂಥ ಎಪ್ಪತ್ತೆಂಟನೇ ವರ್ಷದ ಮುಂದುವರಿದ ಭಾಗ. ಅವತ್ತು ಬ್ರಿಟಿಷರ್ ನಮ್ಮಲ್ಲಿ ಏನು ಏನು ಗುಲಾಮಗಿರಿ ಮಾಡಿದ್ರಲ್ಲ, ಅದಾದ ನಂತರ ಸ್ವತಂತ್ರ ಪಡೆದ ನಂತರ ಈ ಲೈನ್ಗಳನ್ನ ಹೇಳಿದ್ರೆ ಇವ್ರಿಗೆ ಬೇಜಾರಾಗುತ್ತೆ, ಈ ಲೈನ್ಗಳನ್ನ ಹೇಳಿದ್ರೆ ಇವ್ರಿಗೆ ಬೇಜಾರಾಗುತ್ತೆ.
ಮತ್ತು ಆತ್ಮೀಯ ನಿಲಪ ನಿಲಯ ಪಾಲಕರು ಹಾಗೂ ನನ್ನ ಸ್ನೇಹಿತರಿಗೂ ಎಪ್ಪತ್ತೆಂಟನೇ ಒಂದು ಸ್ವಾತಂತ್ರ್ಯ ದಿನಾಚರಣೆ ಕುರಿತು ನಾನು ಶುಭಾಶಯಗಳನ್ನು ಹೇಳ್ತೀನಿ. ಆ, ಮೊದಲನೇದಾಗಿ ನಾನು ಎರಡು ಮಾತುಗಳನ್ನು ಮಾತಾಡೋಕ್ಕಿಂತ ಮುಂಚೆ ಒಂದು ಎರಡು ಮಾತುಗಳನ್ನು ಅಂದ್ರೆ ಒಂದು ಕವನವನ್ನು ಹೇಳಕ್ ಇಷ್ಟಪಡ್ತೀನಿ. ಅದು ಯಾರ್ದಪ್ಪ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ದು. ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ, ये वंदन की भूमि है, ये अभिनंदन की भूमि है, ये अर्पण की भूमि है, ये तर्पण की भूमि है, इसकी नदी नदी गंगा है, इसका कंकण कंकण शंकर है, हम जिएंगे तो भारत के लिए, मरेंगे तो भारत के लिए. ಈ ಒಂದು ಮಾತುಗಳನ್ನು ಹೇಳ್ತಾರೆ. ಈ ಮಾತು ಹೆಂಗಪ್ಪ ಅಂದ್ರೆ ಒಂದು ಹೃದಯಕ್ಕೆ ಸ್ಪರ್ಶವಾಗುವಂತ ಮಾತಿದು. ಮತ್ತು ಇತ್ತೀಚಿನ ಒಂದು ಜಗತ್ತು ಹೆಂಗ್ ಮುಂದಕ್ಕೆ ನೋಡು, ಹಂಗೆ ನಮ್ಮ ಭಾರತ ದೇಶ ಕೂಡ ಒಂದು ಮುಂದ್ ಮುಂದುವರಿಯುತ್ತಿರುವಂತ ರಾಷ್ಟ್ರಗಳಲ್ಲಿ ಒಂದಾಗಿದೆ. ನಾವು ನಮ್ಮ ದೇಶದಲ್ಲಿ ಜಾತಿ, ಧರ್ಮ, ವಿವಿಧ ಪಂಗಡಗಳು ಅದಾವ. ಆದ್ರೂ ಕೂಡ ನಾವು ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತೇವೆ. ಯಾಕಂದ್ರೆ ನಮ್ಮಲ್ಲಿ ಏನೋ ಒಂದು ಭೇದ ಭಾವ ಇಲ್ಲ, ಇದು ಏನೂ ಇಲ್ಲ. ಅಂದ್ರೆ ನಮ್ಮ ಏಕತೆಯಿಂದ ಇರುವುದು ನಮ್ಮ ದೃಷ್ಟಿಕೋನ ಐತಿ. ನಮ್ಮ ಎಪ್ಪತ್ತೆಂಟನೇ ಒಂದು ಸ್ವಾತಂತ್ರ್ಯ ದಿನಾಚರಣೆ ನಾವೆಲ್ಲ ಕುತ್ಕೊಂಡೇವಿ ಇಲ್ಲಿ. ಯಾಕೆ ಆಚರಣೆ ಮಾಡಕತ್ತೀವಿ ಅಂದ್ರೆ ನಮ್ಮಲ್ಲಿ ಒಂದು ರಾಷ್ಟ್ರ ಪ್ರೇಮ, ಒಂದು ರಾಷ್ಟ್ರ ಅಭಿಮಾನ ಮೂಡಬೇಕು ಮತ್ತು ಅದನ್ನ ನಾವು ಬೇರೆಯಲ್ಲಿ ಕೂಡ ಮೂಡಿಸ್ಬೇಕಂತ ನಾವು ಇದು ಇವತ್ತು ಏನಪ್ಪಾ ಅಂದ್ರೆ ಇಲ್ಲಿ ಕುತ್ಕೊಂಡಿವಿ. ಮತ್ತು ಇದೊಂದು.
ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರ ಬೇಕೇ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರ ಬೇಕೇ. ನೀ ನಿತ್ಯ ಕಾಯ, ಆ ನೀ ನಿತ್ಯ ಕಾಯ, ನಿನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮಣದಡಿಯೇ ಇಟ್ಟರು, ನಾನಂತೂ ನಿನ್ನೆನ್ನಲಾರೆ. ಮಾಣಿಕ್ಯ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನೆನ್ನಲಾರೆ. ಸಾರಂಗ ಮನಕೆ ಆ ಸಾರಂಗ ಮನಕೆ ನೂರಾರು ಬಯಕೆ ಮುಂದಿಟ್ಟು ರಮಿಸೋದು ನಾ ಕಾಣೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಅಧ್ಯಕ್ಷರು, ಎಲ್ಲ ಅತಿಥಿ ಮಹೋದಯರು ಹಾಗೂ ಸಹೋದರ ಮಿತ್ರರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ದಿವಸ ನಿಮಗೆಲ್ಲ ತಿಳಿದಿರುವಂತೆ ಭಾರತ ದೇಶ ಭವ್ಯ ಪರಂಪರೆ, ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರತಕ್ಕಂತಹ ದೇಶ. ಒಂದ್ಸಲ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ಇಡೀ ದೇಶವೆಲ್ಲ, ಇಡೀ ಜಗತ್ತೇ ಕತ್ತಲೆಯಿಂದ ತುಂಬಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ ನಮಗೆ ದಾರಿ ತೋರುವ ಬೆಳಕು ಎಲ್ಲಿಂದ ಬರ್ತದೆ ಅಂತ ಕೇಳಿದ್ರೆ ನನ್ನ ಕೈ ಭಾರತದ ಅಡಿಗೆ ಹೋಗ್ತದೆ ಅಂತ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್ ಅವರು ಹೇಳ್ತಾರೆ. ಈ ರೀತಿ ಭಾರತ ದೇಶ ಇತಿಹಾಸವನ್ನು ಹೊಂದಿರತಕ್ಕಂತಹ ದೇಶ. ಅರ್ನಾಲ್ಡ್ ಟೊಯ್ನಾಬಿ ಚೀನಾದ ರಾಯಭಾರಿ ಒಂದ್ಸಲ ಹುಷು ಹೇಳ್ತಾರೆ, without sending a single soldier to China, India was ruling our country by two thousand years ಅಂತ ಹೇಳ್ತಾರೆ. ಅಂದ್ರೆ ಭಾರತ ದೇಶದ ಯಾವುದೇ ಒಬ್ಬ ಸೈನಿಕನನ್ನು ಕೂಡ ಚೀನಾಕ್ಕೆ ಕಳಿಸದೆ ಭಾರತವು ಸಾಂಸ್ಕೃತಿಕವಾಗಿ ಚೀನಾವನ್ನು ಎರಡು ಸಾವಿರ ವರ್ಷಗಳ ಕಾಲ ಆಳ್ತಾ ಅಂತ ಇದೆ ಅಂತ ಚೀನಾದ ರಾಯಭಾರಿ ಹುಷು ತನ್ನ ಪುಸ್ತಕದಲ್ಲಿ ಒಂದ್ ಕಡೆ ಬರೀತಾನೆ. ಇನ್ನೊಂದು ಕಡೆ ಅರ್ನಾಲ್ಡ್ ಟೊಯ ಟೊಯನ್ಬಿ ಹೇಳ್ತಾರೆ, ಒಂದ್ ಕಡೆ ಬರೀತಾರೆ ಅವರು, India will conquer all all conquerors, not politically but culturally and spiritually ಅಂತ ಹೇಳ್ತಾರೆ. ಈ ರೀತಿ ಸಾಂಸ್ಕೃತಿಕವಾಗಿ ಭವ್ಯ ಪರಂಪರೆಯನ್ನು ಹೊಂದಿರತಕ್ಕಂಥ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ವಾಸ್ಕೋಡಿಗಾಮನು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯುವ ಮೂಲಕ ವಿದೇಶಿಯರು ಕ್ರಮೇಣವಾಗಿ ಭಾರತ ದೇಶವನ್ನು ಆಕ್ರಮಣ ಮಾಡ್ಕೊಳ್ತಾ ಬರ್ತಾರೆ. ಈ ರೀತಿ ಆಕ್ರಮಣ ಮಾಡೋದ್ರಲ್ಲಿ ಮೊದಲು ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಬಂದ ಬರ್ತಾರೆ. ಪೋರ್ಚುಗೀಸ್ ಬ್ರಿಟಿಷರು ಬಂದ ನಂತರ ಪೂರ್ವ ಕರಾವಳಿಯನ್ನೆಲ್ಲ ಆಕ್ರಮಣ ಮಾಡಿ ಪ್ಲಾಸಿ ಕದನದ ಮೂಲಕ, ಬಕ್ಸರ ಕದನದ ಮೂಲಕ ಅನೇಕ ಕದನ ಕದನಗಳು ಮಾಡಿ ಇಡೀ ಭಾರತ ದೇಶವನ್ನು ವಶಪಡಿಸಿಕೊಂಡು ಮೈಸೂರು ಯುದ್ಧಗಳು, ಆಂಗ್ಲೋ ಮರಾಠ ಯುದ್ಧಗಳು ಎಲ್ಲ ಮಾಡಿದ ನಂತರ ಭಾರತ ದೇಶ ಬ್ರಿಟಿಷರ ಪೂರ್ವ ಆಡಳಿತಕ್ಕೆ ಒಳಪಡುತ್ತದೆ. ನಂತರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮಂಗಲ್ ಪಾಂಡೆ ಎಂಬ ಒಬ್ಬ ಕ್ರಾಂತಿಕಾರಿಯಿಂದ ಶುರುವಾಗಿರ್ತಕ್ಕಂತಹ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿ ಹೊತ್ಕೊಳ್ತೆ. ಇಡೀ ಭಾರತ ದೇಶದಲ್ಲಿ ಸ್ವಾತಂತ್ರ್ಯೋತ್ಸವದ ಶುರು ಆಗ್ತದೆ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಹದ್ ಹದಿನೆಂಟುನೂರ ಎಂಬತ್ತೈದರಲ್ಲಿ ಕಾಂಗ್ರೆಸ್ ಸ್ಥಾಪನೆ ಆಗ್ತದೆ. ಮಂದಗಾಮಿಗಳು, ತೀವ್ರಗಾಮಿಗಳು ಹಾಗೂ ಕ್ರಾಂತಿಕಾರಿಗಳಿಂದ ಇಡೀ ಭಾರತ ದೇಶ ಒಂದು ರೀತಿ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯಕ್ಕೆ ಬರ್ತಾರೆ. ಸ್ವಾತಂತ್ರ್ಯಕ್ಕೆ ಬಂದ ನಂತರ ಅವರಿಂದ ಆಗ ಮುಂದೆ ಸ್ವಾತಂತ್ರ್ಯ ಮುಂದುವರೆದು ಜಲಿಯನ್ ವಾಲಾಬಾಗ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಇಡೀ ಭಾರತ ದೇಶನೇ ಒಂದು ರೀತಿಯ ಕರಾಳ ದಿನವಾಗಿ ಹತ್ತೊಂಬತ್ತು ನೂರ ಹತ್ತೊಂಬತ್ತಾಗುತ್ತದೆ. ಸುಮಾರು ಜನರಲ್ ಡಯರ್ ಎಂಬರ್ತಕ್ಕಂಥ ವ್ಯಕ್ತಿ ಇಡೀ ಭಾರತದ ಜನರನ್ನೆಲ್ಲ ಹತ್ಯೆಗೈತಾನೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ.